ಹಲೋ ಗಾಯ್ಸ್, ನಾನು ನಿಮ್ಮ ಆದರ್ಶ್ ಮಾತಾಡಕತ್ತೀನಿ.
ಓ ಭಾಯಿ, ಯಾರಪ್ಪ ಕಸ್ಟಮ್ ಕ್ರಿಯೇಟ್ ಮಾಡ್ದ ನೋಡು ಗೆಳೆಯ.
ನಮ್ಮ ನೀವು ಇನ್ನೂ ಹೊಸಬ್ರಾಗಿದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಗೈಸ್.
ಗಾಯ್ಸ್,
ಲೈಕ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಹೇಳಕತ್ತೀನಿ.
ನಾನು ಆದರ್ಶ್ ಯೂಟ್ಯೂಬ್. ಇನ್ನೂ ಹೊಸ ವಿಡಿಯೋ ನೋಡಿದ್ರೆ ನೀವು ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಬರ್ರಿ ನೋಡಮ್ಮಿ, ಕಸ್ಟಮ್ ಒನ್ ವಿ ತ್ರೀ ಮಾಡ್ತಾನ ಏನು ಒನ್ ವಿ ಫೋರ್ ಮಾಡ್ತಾನ ನೋಡಮ್ಮ.
ಬನ್ನಿ ಗಾಯ್ಸ್,
ಮ್ಯಾಚ್ ಎಷ್ಟು ತನಕ ಸಾಂಗ್ ಕೇಳ್ಕೊಂಬರಂ ಬರ್ರಿ.
ಫೋರ್ ವಿ ಫೋರ್ ಅಂತೆ, ಇನ್ಯಾರೋ ಹಾಕ್ತಾನೆ ನೋಡೋಣ ಆಟ. ಎದ್ದು ಸ್ಟಾರ್ಟ್ ಮಾಡ್ತಾ.
ರೌಡಿಸಂ ಮಾಡಬೇಕು ಅಂತ ಫೀಲ್ಡಿಗೆ ಸುಮ್ಮನೆ ಎಂಟ್ರಿ ಕೊಡೋದಿಲ್ಲ ಇಲ್ಲಿ ಯಾರು. ದೊಡ್ಡ ಪಂಟರಂತ ಹೇಳಿಕೊಂಡು ಓಡಾಡಿದ್ರೆ ನಿನ್ನ ಮೇಲೆ ಕಣ್ಣುಗಳು ಸಾವಿರಾರು.
ನೋಡ್ರಿ, ಮ್ಯಾಚ್ ಸ್ಟಾರ್ಟ್ ಆಗೋದು,
ನಂಗೆ ಬೇರೆ ಏನು ಬೇಕಾಗಿಲ್ಲ, ಹೆಸರು ಸಾಕು ಅಂತ ಪಟ್ಟು ಹಿಡಿದು ನಿಂತ್ರನೆ ಪುಕಾರು.
ಮ್ಯಾಚ್ ಸ್ಟಾರ್ಟ್ ಆಗೋಯ್ತು.
ನಾನೊಮ್ಮೆ ಮೇಲೆ ಬಂದು ದುನಿಯಾ ನಾಳತೀನಿ ಅಂದುಕೊಂಡ್ರೆ ಹೋದಲೆಲ್ಲ ನಿಂದೆ ದರ್ಬಾರು. ಗಲಿಯಲ್ಲಿ ಕಾಲು ಮಡಗುವೆ, ಏರಿಯಾ ಪೂರ್ತಿ ನನ್ನದೇ. ಸಿಡಿಮಿಡಿಯುವ ಸಡೆಗಳಿಗೆ ಹೆದರೋದಿಲ್ಲ ನನ್ನದೇ. ತಡಿ ತಡಿ ಅಂತ ತಡೆದರು ಒಂದು ನಿಮಿಷ ಸುಮ್ಮನೆ ನಿಲ್ಲದೆ. ಅಡ್ಡ ಸಿಗೋರನ್ನ ಲೆಕ್ಕಕ್ಕಿಲ್ಲದಂಗೆ ಅಟ್ಟಾಡ್ಸ್ಕೊಂಡು ಗುಮ್ಮದೆ. ಅನ್ಯಾಯವ ನೋಡಿಕೊಂಡು ಸುಮ್ಮನಿರೋದಿಲ್ಲ ತಲೆ ತಗ್ಗದೆ. ಬಂಡಾಯವ ಮಾಡೋದಿಲ್ಲ ಬಲಿ ಕೊಡಕ್ಕೆ ಒಬ್ನೆ ನುಗ್ಗದೆ. ಬೀಳಬೇಕು ಅನ್ನೋ ಹಠ ಇದ್ರೆ ನಿಂಗು ಟೈಮ್ ಬರ್ತದೆ. ಯಾರ್ಯಾರಿಲ್ಲಿ ಹೆಂಗೆಂಗಂತ ನಂಗ್ ಚೆನ್ನಾಗ್ ಗೊತ್ತದೆ. ಕೇಳಿಸ್ಕೊಳ್ರಲೇ, ನಂದೆ ಹವಾ ಎಲ್ಲೆಡೆ. ಜಗ್ಗೋದಿಲ್ಲ ಗುಂಪಲ್ ಗುದ್ದಾಡಕ್ ಒಂದೆಡೆ. ಕರುಣೆ ಬರೋದಿಲ್ಲ ಎದುರಾಳಿ ಕಾಲಿಗೆ ಬಿದ್ದರೂ. ಕೇರ್ ಮಾಡೋದಿಲ್ಲ ನೀನ್ ಯಾರು ಡಾನ್ ಆದರೂ. ಏರಿಯಾ ಸುತ್ತ ಸುಮ್ನೆ ಒಂದ್ ರೌಂಡ್ ಬಂದ್ರೆ ಗಲ್ಲಿ ಗಲ್ಲಿ ಎಲ್ಲೂ ಗನ್ ಸೌಂಡ್ ನಿಂದೆ. ಬಂದ ಮೇಲೆ ನಿಂದೆ ನೇಮ್. ನಂಬರಿಗೆ ನೀನೆ ನಂಬರ್ ಒನ್. ಗಡಗಡ ಅಂತ ನಡು ನಡುಗಿಸು ಗುಡು ಗುಡುಗಿನ ಗುಂಡಿಗೆ ಎದುರು ಎದುರಾಳಿಯ ಎದೆ ಬಡಿತವ ನಿಲ್ಲಿಸ ಬಿಡುವ ನುಡಿಗೆ. ತಲೆಗೆ ತಲೆ ಕೆಡಿಸುರ ತಲೆ ಕಡಿಯೋದೆ ಬಿದ್ರೆ ಸಾಕು ಕಣ್ಣಿಗೆ. ಕೊನೆಗೆ ಸಡೆಪಡೆಗಳ ಸದೆ ಬಡಿದು ಸೀದ ಕಳಿಸದೆ ಮಣಿಗೆ. ಮಗ ಮಗ ಅಂತ ಭುಗಿಲೇಳೋ ಈ ಜ್ವಾಲಾಮುಖಿ ಮುಂದೆ ಇದೆ. ದಗ ದಗ ಅಂತ ಉರಿಯೋ ಬೆಂಕಿ ನಾರ್ಸೋ ತಾಕತ್ ಯಾರಿಗೋ ಇದೆ. ನಡೆದು ಬರುವ ಗತ್ತಿಗೆ ಬರಬರ ಸಿಡಿಲೆ ಬಡದಂಗಿದೆ. ಸೂರ್ಯ ಮುಳುಗೋ ಹೊತ್ತಿಗೆ ಇಡೀ ಸಾಮ್ರಾಜ್ಯ ಕೈಯಲ್ಲಿದೆ. ಕೊತ ಕೊತ ಕುದಿಯೋ ರಕ್ತ ಘಟ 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 ಹೊಡಿಯೋ ಗಂಟ. ಹಸಿವಾಗೋದಿಲ್ಲ, ಊಟ ಸೇರೋದಿಲ್ಲ, ನಿದ್ದೆ ಮಾಡುವಾಗ ನಿದ್ದೆ ಬರೋದಿಲ್ಲ. ಹೊರಟ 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 ಹೋಗುವ ಜಗದ ಅರಿವಿರಲಿಲ್ಲ. ಹೊಡೆದ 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 ಹಿಡಿದ ಕೆಲಸ ಬಿಟ್ಟು ಬರಲಿಲ್ಲ. ಮೀಟ್ರಿದ್ದೋನ್ ಯಾರಲೆ ನಿಂತಿರ್ತೀನಿ ನಿಂತಲೆ. ಗುಂಪ್ ಕಟ್ಕೊಂಡ್ ಬರೋದಿಲ್ಲ, ವಾರ್ಗೊಬ್ನೆ ಬರ್ತೀನಿ ಬಾರಲೆ. ಸ್ವಲ್ಪ ಹುಷಾರಲೆ, ಸಿಕ್ಕಾಕೊಂಡ್ರೆ ಪಾರ್ಸಲೆ. ಗ್ಯಾಂಗ್ಸ್ಟರ್ ಅಲ್ಲ ಮಾನ್ಸ್ಟರ್, ಹೆಸರು ರಾಕಿಂಗ್ ಸ್ಟಾರ್. ಏರಿಯಾ ಸುತ್ತ ಸುಮ್ನೆ ಒಂದ್ ರೌಂಡ್ ಬಂದ್ರೆ ಗಲ್ಲಿ ಗಲ್ಲಿ ಎಲ್ಲೂ ಗನ್ ಸೌಂಡ್ ನಿಂದೆ.
ಬಾ
ಬಂದ ಮೇಲೆ ನಿಂದೆ ನೇಮ್.
ಭಾಯ್,
ನಂಬರಿಗೆ ನೀನೆ ನಂಬರ್ ಒನ್.
ರಾಕಿ ಭಾಯ್.
Rocky Bhai,
ಬಂದ ನೋಡಿ ಗಾಯ್ಸ್, ನಾನು ಒಂದು ಕಿಲ್ಲು.
Rocky Bhai,
ನೋಡಮ್ಮ ನೆಕ್ಸ್ಟ್ ಯಾರೋ ತೋರ್ಸೋಣ ನಿಮಗೆ ನೆಕ್ಸ್ಟ್
Rocky Bhai,
ಹುಡ್ಕೊಂಬರ್ರಿ, ನಾನು ಹುಡುಕರ್ಲಿ.
ಅಣ್ಣ ಬಾಸ್ ರಾಕಿ ಭಾಯ್. ಏಯ್
ಯೂಸ್ ಮಾಡ್ತಾನೆ
ಇನ್ಯಾರೋ ಚೂತ ಮಗ ಸ್ಮೋಕ್ ಯೂಸ್ ಮಾಡ್ತಾನೆ. ಪಬ್ಜಿದ ಮಾಡಿದ್ರೆ ಹಿಂಸೆ ಯೂಸ್ ಮಾಡೋದಲ್ಲಿ ಎಂಡೆ ನಾನು ಬರಲಿ ಎಂಡೆ ನಾನು ಹುಡ್ಕೊಂಡು ಬರೋದು. ಹ್ಞೂ
ನೋಡಿ.
ನೆಕ್ಸ್ಟ್ ಅಂತ ಕೇಳಿ.
ಬ್ರೋ, ನೆಕ್ಸ್ಟ್ ವಿಡಿಯೋ ಏನಾದ್ರು ಡಿಫ್ರೆಂಟ್ ಆಗಿ ಮಾಡಿ ಸಕ್ಕತ್ತಾಗಿ ತೋರ್ಸೋಣ.
ನೆಕ್ಸ್ಟ್ ಓ ನೋಡಿ ಸರಿ
ಖಂಡಿತ ಸೂಪರ್ ಆಗಿ ಮಾಡೋಣ. ಸೂಪರ್ ಆಗಿ ಕಾಣಿಸುತ್ತೆ. ಏನಂತೀರಾ? ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಎಂಟಾಗಿ ಮಾಡ್ದ, ಅದಿಲ್ದೆ ಹಾಗೆ ಉಟ್ಕೊಂಡ್ಬಿಟ್ಟೆ.
ತುಕೋ ಬ್ರೋ ಇದೇ ನಂದು.
ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ.
ಹಾಂ, ಏ
ಮ್ಯಾಚ್ ಇಷ್ಟು ತ್ರೀ ರೌಂಡ್ ಮಾಡಿದ್ದಾನೆ ನಾನು.
ಫುಲ್ಲು. ಏನ್ ಗೊತ್ತಾ, ಹೆಂಗಿದೀನೋ ಹಂಗೆ ನೋ ಫಿಲ್ಟರ್ ತೋರಿಸ್ಬಿಡೋಣವಾ?
ಎರಡು ಕಿಲ್ಲಾಗೆ
ಹಾ. ಹ್ಮ್.
ಈ ಹ್ಞೂ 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 ಹ್ಞೂ
ನಡೀರಿ, ಮತ್ತೆ ತಡ ಬನ್ನಿ
ಹ್ಞೂ ಹಂಗೆ ಏ ಹ್ಞೂ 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 ಸ್ಮೂಚ್ ಮುಚ್ ಆಡಕ್ಕೆ ಹೋಗ್ಬೇಡ್ರಿ ಯಾವತ್ತು.
ದೇನೋ ಹಂಗೆ ಹಂಗೆ ಹೆಂಗೆ ದೇನೋ ಹಂಗೆ ನೋ ಫಿಲ್ಟರ್ ಹೆಂಗೆ ದೇನೋ ಹಂಗೆ ನಾನ್ ಹೇಳೋದೆಲ್ಲ ಇದ್ದಿದ್ ಇದ್ದಿದ್ದಂಗೆ.
ಹಾಂ,
ನಿನ್ ಒಪಿನಿಯನ್ ಬೇಕಾಗಿಲ್ಲ ನಂಗೆ, ನಾನ್ ಇರೋದೆ ನಂಗೆ ಬೇಕಾದಂಗೆ. ನನ್ ಕೆಲ್ಸ ನಾನ್ ಆರಾಮಾಗಿದ್ದೀನಿ, ನನ್ ಕಾಲ್ ಮೇಲೆ ನಾನೇ ನಿಂತ್ಕೊಂಡಿದ್ದೀನಿ.
ತೋರಿಸ್ತೀನಿ ಅವನ ನಮ್ಮನೆ.
ಅನ್ಕೊಂಡಿದ್ದೆಲ್ಲಾನು ಸಾಧಿಸ್ತಿದ್ದೀನಿ, ಮಾತಾಡ್ತಿಲ್ಲ ಮಾಡ್ ತೋರಿಸ್ತಿದ್ದೀನಿ. ಕಾರಲ್ಲಿ ಓಡಾಡ್ಬೇಕು ಓಡಾಡ್ತೀನಿ, ಒಂದಿನ ಬೆನ್ಸ್ ಕಾರ್ ಮನೆ ಮುಂದೆ ತಂದ್ ನಿಲ್ಲಿಸಿ.
ಬ್ಲೂ ಒನ್ ನಾಲ್ಕು ಹಾಕ್ಬಿಟ್ಟ ನೋಡಿ ನಮ್ಮ.
ಬೊಂಬೆ ಹಾಕೊಂಡ್ ಒಲಾಡ್ಬೇಕು ಒಲಾಡ್ತೀನಿ, ಒಂದಿನ ಜುವೆಲರಿ ಶಾಪ್ ಅನ್ನೇ ಮನೆಗ್ ತರಿಸಿ.
ಎರಡು ನೋ ಚೋದು
ಯಾರ್ ಎಷ್ಟೇ ಕಾಲೆಳ್ದ್ರು ಎದ್ದೇಳ್ತೀನಿ, ಗೆಲ್ಲೋದಷ್ಟೇ ನನ್ನ ಗುರಿ, ಸರಿ ಧೂಳೊರೆಸಿ.
ಚಾನಲ್ನಲ್ಲಿ ಬರ್ತೀನಿ.
ಸಾಯೋಕ್ ಮುಂಚೆ ನಾನ್ ರಿಚ್ ಆಗಿ ಬದುಕ್ತೀನಿ, ಆಡ್ಕೊಳ್ಳೋರಿಗೆಲ್ಲಾನು ತಿಕ್ಕ ಉರಿಸಿ.
ಚಾನಲ್ನಲ್ಲಿ
ಕೌರಿಸಿ
ಹೋಗ್ಬೇಕು ಹೌದು, ನನ್ನ ಹತ್ರ ಲೋ ಬಜೆಟ್ ವಾಚ್ ಇರೋದು, ಬಟ್ ನನ್ ಟೈಮ್ ಚೆನ್ನಾಗಿದೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ಗೆ.
ನನ್ ಬಗ್ಗೆ ಮಾತಾಡಕ್ಕೆ ಟೈಮ್ ನಿನಗಿದೆ ಬಿಚ್, ನಿನ್ ಬದುಕೂರ್ ಬಾಗ್ಲಾಗೋಗಿದೆ. Fake it until you make it ಅನ್ಕೊಂಡ್ರು ಪರವಾಗಿಲ್ಲ ನಿನ್ನ ಸ್ಟೂಪಿಡ್. ಮಾಡಿದ್ ಕ್ಯಾಶ್ನೆಲ್ಲ ಕೂಡಿಟ್ ತಗೊಂಡ್ಮೇಲೆ ಕೊಡ್ತೀನಿ, ದಯವಿಟ್ಟು ಟೇಕ್ it. Take it. ನಾನ್ ತಗೊಂಡಿರೋದ್ ಇ ಎಂ I ಅಲ್ಲೇ ಗಾಡಿ, ಆದ್ರೂ ಸಾಕ್ತಾ ಇದ್ದೀನಿ ಚೆನ್ನಾಗ್ ಖರ್ಚು ಮಾಡಿ.
ಗಾಡಿ
ನಮ್ ಬಗ್ಗೆ ಯಾವನೇನ್ ಬೇಕಾದ್ರೂ ಮಾತಾಡ್ಲಿ, ನಮ್ ಸಕ್ಸಸ್ ಅಷ್ಟೇನೆ ಸೌಂಡ್ ಮಾಡ್ಲಿ. ಒಂದ್ ಟೈಮಲ್ಲಿ ಹಾಕ್ತಿದ್ದೆ ಸಂಡೇ ಬಜಾರ್ ಬಟ್ಟೆ, ಇವಾಗ ಸಾರ ಕಲೆಕ್ಷನ್ ಮನೇಲಿ.
ಬಟ್ಟೆ ಕಲೆಕ್ಷನ್ ಮನೆಯಲ್ಲಿಟ್ಟೆ.
ಅವಾಗ ಇರ್ತಿತ್ತು ಜೋಬಲ್ಲಿ ಬರೀ ಚಿಲ್ರೆ, ಇವಾಗ ವಾಲೆಟ್ ಅಲ್ಲಿ ಜಾಗನೇ ಇಲ್ವಲ್ರೆ.
ಜಾಗನೇ ಇಲ್ವಲ್ವೇ ಬಂದಿದೆ ನನ್ನ ಕತ್ತಲಿ ಅತಿ ಶೀಘ್ರದಲ್ಲಿ.
ಸದ್ಯಕ್ ಸಿಲ್ವರ್ ಗೋಲ್ಡ್ ಇದೆ ನನ್ ಕತ್ತಲ್ಲಿ, ಡೈಮಂಡ್ಸ್ ಹಾಕ್ತೀನಿ ಅತಿ ಶೀಘ್ರದಲ್ಲಿ. ಬ್ಲಾಕ್ ಅಂಡ್ ವೈಟ್ ಎಲ್ಲ ಕನ್ಸ್ ಬೀಳೋದ್ ಕಲರ್ಫುಲ್ಲಿ, ಜಾತ್ರೆ ಫಿಲ್ಟರ್ ಗಳೇ ತುಂಬಿರೋ ಜಗತ್ತಲ್ಲಿ. ಹೆಂಗೆ ದೇನೋ ಹಂಗೆ ಹೆಂಗೆ ದೇನೋ ಹಂಗೆ, ಫಿಲ್ಟರ್ ಹೆಂಗೆ ದೇನೋ ಹಂಗೆ, ನಾನ್ ಹೆಂಗೆ ದೇನೋ ಹಂಗೆ, ಹೆಂಗೆ ದೇನೋ ಹಂಗೆ, ಹೆಂಗೆ ದೇನೋ ಹಂಗೆ, ನೋ ಫಿಲ್ಟರ್ ಹೆಂಗೆ ದೇನೋ ಹಂಗೆ, ನಾನ್ ಹೆಂಗೆ ದೇನೋ ಹಂಗೆ.
ತಕ್ಕೋ
ಹೊರಗಡೆ ಹೆಂಗೋ ಒಳಗಡೆ ಹಂಗೆ, ಮಾನ್ಸಿದ ಮನ್ಸಿಂದಾನೆ ಬರೋದ್ ನಂಗೆ.
ಹಾಂ ಹಾಂ
ಕಣ್ ಮುಂದೆ ಹೆಂಗೋ ಬೆನ್ ಹಿಂದೆ ಹಂಗೆ, ಡೌ ಮಾಡೋದಕ್ಕೆ ಬರೋದಿಲ್ಲ ಸ್ವಾಮಿ ನಮ್ಗೆ.
ಹಾಂ
ಆಟಿಟ್ಯೂಡ್ ನಂದು ಚೇಂಜ್ ಆಗೋದಿಲ್ಲ ಒಂದು ಚೂರು, ನಿಯತ್ತಲ್ಲಿ ಯಾವತ್ತು ನೂರಕ್ಕೆ ನೂರು. ವೈಬ್ ಇಷ್ಟ ಆದ್ರೆ ತಗೋ, ಮಚ್ ಲವ್ ಕೊಡು, ಬೇಡ ಅಂದ್ರೆ ಅದ್ರ ವ್ಯಾಲ್ಯೂ ಮುಂದೆ ಗೊತ್ತಾಗತ್ ಬಿಡು.
ಐದು ರೌಂಡು ಐದು ರೌಂಡ್ ಆಯಿತು.
ಒಳ್ಳೆ ಫ್ರೆಂಡ್ಶಿಪ್ ಅಷ್ಟೇ ನಾನು ಬೆಲೆ ಕೊಡೋದು, ಅದಕ್ಕೇನೆ ಒಳ್ಳೆ ಫ್ರೆಂಡ್ಸ್ ಅಷ್ಟೇ ಜೊತೆಲಿರೋದು.
ಈಗ ಲಾಸ್ಟ್ ರೌಂಡ್ಸ್ ಇದೆ.
ಒಳ್ಳೆ ವಿಷಯಗಳಿಗಷ್ಟೇ ನಾನು ಕಿವಿ ಕೊಡೋದು, ರೆಸ್ಪೆಕ್ಟ್ ಇರೋ ಕಡೆ ಅಷ್ಟೇ ಶೂ ಬಿಡೋದು. ಒಂದ್ಸಾರಿ ನಾನ್ ದೂರ ಇಟ್ರೆ ಮುಗ್ದು ಹೋಯ್ತು, ಹತ್ರ ಸೇರ್ಸೋದೇ ಇಲ್ಲ. ಸಡೆಗಳನ್ನ ನಂಬಿ ಬುದ್ಧಿ ಕಲ್ತಿದ್ದಾಯ್ತು, ಇನ್ನು ಯಾಮಾರಕ್ ಚಾನ್ಸೇ ಇಲ್ಲ. ಕೆಲವ್ರು ನನ್ ಬಗ್ಗೆ ಬೊಗ್ಲಾಡಿದ್ದಾಯ್ತು, ಬೋಳಿ ಮಕ್ಳಿಗೆ ಬೇರೆ ಕೆಲ್ಸ ಇಲ್ಲ.
ಹ್ಞೂ
ಫೇಕ್ ಮಾಡೋರ್ನೆಲ್ಲ ಫಿಲ್ಟರ್ ಮಾಡಾಯ್ತು, ಲೈಫಲ್ಲಿ ಅವ್ರು ಉದ್ಧಾರ ಆಗೋದೇ ಇಲ್ಲ. ಯಾರೋ ಹೇಳ್ದ್ರಂತ ಜಡ್ಜ್ ಮಾಡ್ಬೇಡ ನನ್ನ, ನನ್ ಜೊತೆ ಮಾತಾಡು ಬಾ ಗೊತ್ತಾಗುತ್ತೆ.
ಸುದ್ದಿ ನಾನೇ ಮುಟ್ಬೇಕಾಗುತ್ತೆ ನೋಡ್ರಿ ನಮ್ಮ.
ನೋಡಕ್ ನಾನ್ ಸ್ವಲ್ಪ ರಫ್ ಅಂತ ಫಸ್ಟೇ ಚಿನ್ನ, ಹಾರ್ಟ್ ಒಳಗ್ ಬಂದೋರ್ಗೆಲ್ಲ ಜಾಗ ಇದೆ. ಯಾರಿಗೂ ಬೇಕಂತ ನಾನೇನು ಬೈಯಲ್ಲಮ್ಮ, ಅವ್ರಿಗೆ ಅನ್ಕೊಂಡ್ರೆ ಅವ್ರಿಗೇನೆ ಆಗತ್ತೆ. ತುಂಬಾ ಡೀಪ್ ಆಗಿ ನಾನ್ ಹೇಳೋದನ್ ಕೇಳಿದ್ರೆ ನಂಗನ್ಸಿದ್ದೆ ನಿಂಗನ್ಸುತ್ತೆ.
ಹಚ್ಚ್ರಿ,
ಹೆಂಗೆ ದೇನೋ ಹಂಗೆ ಹಂಗೆ, ಹೆಂಗೆ ದೇನೋ ಹಂಗೆ, ನೋ ಫಿಲ್ಟರ್.
ಹಚ್ಚಂಬರ್ರಿ ನೋಡಮ್ಮ. ಯೂಸ್ ಮಾಡ್ಬಾರ್ದು,
ಹೆಂಗೆ ದೇನೋ ಹಂಗೆ, ನಾನ್ ಹೆಂಗೆ ದೇನೋ ಹಂಗೆ, ಹೆಂಗೆ ದೇನೋ ಹಂಗೆ ಹೆಂಗೆ ದೇನೋ ಹಂಗೆ, ನೋ ಫಿಲ್ಟರ್.
ನೋಡೋಣ, ಟ್ರೈ ಮಾಡೋಣ.
ಹೆಂಗೆ ದೇನೋ ಹಂಗೆ, ನಾನ್ ಹೆಂಗೆ ದೇನೋ ಹಂಗೆ.
ಸಾಕು ಸಾಕು. ಹತ್ತು ಗನ್ನು ಹ್ಞೂ
ಗೈಸ್, ಲಾಸ್ಟ್ ರೌಂಡ್ ಅದ. ನಾವು ಬೀದರ್ ಮಂದಿ ಇದ್ದೀವು ತಪ್ಪದಿಲ್ಲ ಮಗನ. ಸರಿ ಸರಿ, ಆಟ ತಗೊಳಕ್ ಬಜ್ಜಿ.
ಪಾಪಚ್ಚಿ ಗುಬ್ಬಚ್ಚಿ ಅಂತಾರ.
ಹಾಂ, ಇಬ್ಬರು ತಗೊಳತ್ತು. ಹ್ಞೂ,
ಏಯ್ ಹೆಂಗ್ ಸೂಳೆ ಮಕ್ಕಳಿಗೆ.
Okay, S R N.
okay, S R N ಹಗರಿಲ್ಲ ಮಗನ, ಹಗರಿಲ್ಲ.
ಓ ಬಾಯಿ, ಹೆಂಗಾಡ್ತಾನೆ ಅಣ್ಣ ತುಂಬ.
ಸಾಡ ಬಳಿಬೇಡ ತಮ್ಮ ಸಾಡ, ಇನ್ನ ಎಷ್ಟ್ ದಿನ ಬಳಿತಲೆ ಸಾಡ. ಸಾಡ ಬಳಿಬೇಡ ತಮ್ಮ ಸಾಡ, ಇನ್ನ ಎಷ್ಟ್ ದಿನ ಬಳಿತಲೆ ಸಾಡ.
ಏ ಸಡ ತಮ್ಮ ಸಡ, ಎಷ್ಟು ದಿನ ಬೈತಲೆ ಸಡ. ಏ ಏನು ಮಾಡ್ತಾರೆ ತಮ್ಮ, ಏನು ಮಾಡ್ತಾರ?
ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಮಂದಿ ಕುಂಡಿ ಹಟ್ಟ ಬಂದ ಹಾಡ ಮಾಡ್ತಾರ.
ಮಂದಿ ಕೊಂಡಿ ಹಟ್ಟ ಬಂದು ಹಾಳು ಮಾಡ್ತಾರೆ.
ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ?
ಏ ಕೆಳಗೆ ಯಾಕೆ ಕುಂತಿಪ್ಪ ನೀನು?
ಇಲ್ಲ ನಾಲೆಜ್ ಇಲ್ಲ ಇಲ್ಲಿ, ಸುಮ್ನೆ ಆಡಿಸ್ತಾರ. ಇ ಎಂ I ಮ್ಯಾಗ್ ಸಂಸಾರ ನಡೆಸ್ತಾರ. ಇಂಥವರೆಲ್ಲ ಬಂದ ನಂಗ ಬುದ್ಧಿ ಹೇಳ್ತಾರ. ಅವಕಾತ್ ಬೇಕಲ್ಲೇ ಮಾತಾಡಲಾಕ, ಅವಕಾತ್ ಇರ್ಬೇಕ ಮಾತಾಡಲಾಕ.
ಬೇಕಲ್ಲ ಮಾತಾಡ್ಲಕ್ಕ, ಅವಕಾಶ ಇರಬೇಕು ಮಾತಾಡ್ಲಕ್ಕ. ಇಲ್ಲ ಒಂದ್ಸಲ ಜೋಳ ಮನೆ ಸುಳ ಮನೆ ಮನೆ ಜೋಳ ಮನೆಗೆ ಸುಳ ಮನೆ
ತಿಲ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್, ಸೂಳೆ ಮಗನ ಹಿನ್ನ ತನ್ನ ಸ್ವಂತ ಮನ್ಯಾಗಿಲ್. ತಿಲ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್, ಸೂಳೆ ಮಗನ ಹಿನ್ನ ತನ್ನ ಸ್ವಂತ ಮನ್ಯಾಗಿಲ್. ಭದ್ರತೆ ಖರೆ ನನ್ ಸ್ವಂತದ ಮನಿ, ದುಡ್ದು ನೋಡ್ ಗೊತ್ತತದ ಏನದ ಬ್ಯಾನಿ.
ಏನದ ಬನ್ನಿ ಫುಲ್ಲದ ಪ್ರೌಢ ಚಕ್ರ
ಫ್ಯಾಮಿಲಿ ನನ್ನ ಮ್ಯಾಗ್ ಫುಲ್ ಅದ ಪ್ರೌಡ್. ಏನ್ ಚಟ ಕಿತ್ತ ತನ್ನ ಚಪ್ಪರಿ ಚೋಡೆ ಅದ್ರ ಗುಟ್ಟಿ ಸೂಳಿ ಮಗನ ದೂರ್ ಸರಿ. ಹಾಡ ಕೇಳ ನಂದ ಹದಿ ಮೂರ್ ಸರಿ.
ಸ್ವಾಭಿಮಾನ ನೋಡಿ ಎಲ್ಲ ಏನೈತೆ.
ಏ ಹದಿನಾರು ವಯಸ್ಸಿಗೆ ಮನಿ ಜವಾಬ್ದಾರಿ, ಒಂದ್ ಸೈಡ್ ಅದ ಇಲ್ಲಿ ನಾನ್ ನಡೆದಾರಿ.
ಓ ಎಲ್ಲ ಹೋಗ್ಬಿಟ್ಟಾನ
ದೊಡ್ಡ ದೊಡ್ಡೋರ ಬಗ್ಗೆ ಕೇಳ್ತಾರ ನಂಗ ಸಾರಿ, ಅಂತಾರದಾಗಿಲ್ಲಿ ನೀ ಏನ ಬಾರಿ.
ಸರಿ ಅಂತಾರ. ಬಾರಿ
ಸೂಳೆ ಮಕ್ಕಳ ಬೆನ್ನ ಹತ್ಯಾರ ನಂಗ ಚನಿಯಾಗಿ ಸಾಯತನ ಇರ್ತೀನಿ ಸ್ವಾಭಿಮಾನಿಯಾಗಿ.
ಸ್ವಾಭಿಮಾನಿ.
ಯಾರಿಗೆಲ್ಲಿಡಬೇಕ್ ನಾ ಅಲ್ಲೇ ಇಡ್ತೀನಿ, ನನ್ ತಕ ಬಂದ್ರ ಹಗಲತ್ತೆ ಸುಡುತ್ತೀನಿ.
ಇಲ್ಲಿ ಇಡ್ಬೇಕು, ಅಲ್ಲೇ ಇಡ್ತಾ ಅನ್ನೋಂತಕ ಬಂದ್ರೆ ಆಗಲತ್ತೆ ಸುತ್ತೀನಿ.
ನನ್ನ ಬಿಸ್ನೆಸ್ ಕೇಳದ್ರ ದಂಗಾಗಬೇಕ್, ಕುಂಚಾಕ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್.
ಕೇಳಿದ್ರೆ ದಂಗಾಗ್ಬೇಕು, ಕುಂಡಾಗ ನೀರು ಬರೋದು.
ನನ್ನ ಬಿಸ್ನೆಸ್ ಕೇಳದ್ರ ದಂಗಾಗಬೇಕ್, ಕುಂಚಾಕ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್.
ಕೇಳಿದ್ರೆ ದಂಗಾಗಬೇಕು, ಕುಂಚಾಕ ಕುಂಡಾಗ ನೀರು ಬರೋದು.
ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ.
ಒಂದಲ್ಲ ಎರಡಲ್ಲ ಹತ್ತವ ನಂಗೆ ಗೊತ್ತವ. ಏ ಹತ್ತು
ಏ ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ?
ಅವಾಗಲೇ ನಿಂತ್ಕೊಂತ ಹೋಗ್ತಾನೆ ನೋಡ್ರಿ.
ಮಂದಿ ಕುಂಡಿ ಹಟ್ಟು ಒಂದ್ ಹಾಡ ಮಾಡ್ತಾರ.
ಬರ್ರಿ.
ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಹೇ ನಾಲೆಜ್ ಇಲ್ಲ ಇಲ್ಲಿ, ಸುಮ್ನೆ ಹಡಿಸ್ತಾರ. ಏ ಏನ್ ಗಳಿಸಿದ, ಏನ್ ಗಳಿಸಿದಂತ್ಯಾ ಸೂಳ್ಯಾ ಮಗನೇ, ಏನ್ ಗಳಿಸಿದಲ್ಲ ಒಟ್ಟು ಖರೀದಿ ಮಾಡ್ತಿ.
ಅಂತ ಸುಳ್ಳ ಮಗನೇ ಒಟ್ಟು ಖರೀದಿ ಮಾಡಿ.